ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಮಿಥುನ ರಾಶಿಯವರದು ಹೊಸ ವರ್ಷದ ಫಲಗಳೇನು ಅಂತ ತಿಳ್ಕೊಳ್ಳೋಣ. ಈಗ ಮಿಥುನ ರಾಶಿಗೆ ಶನಿ ಈಗ ಹೊಸ ವರ್ಷಕ್ಕೆ ಕರ್ಮಸ್ಥಾನಕ್ಕೆ ಬರ್ತಾ ಇದೆ. ಶನಿ ಕರ್ಮಸ್ಥಾನಕ್ಕೆ ಬಂದಾಗ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಯಾವ ತರ ತೊಂದರೆ ಇಲ್ಲ. ಆದರೆ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಪ್ರಯತ್ನಗಳು ಜಾಸ್ತಿ ಬೇಕಾಗುತ್ತೆ. ಆದರೆ ಫಲನೂ ಹಾಗೆ ಸಿಗುತ್ತೆ, ಒಳ್ಳೆ ಫಲನೇ ಸಿಗುತ್ತೆ, ನಿರಂತರವಾಗಿರುತ್ತೆ ಕೆಲಸ ಕಾರ್ಯಗಳು. ಸೊ ಅದರಿಂದ ಯಾವುದೇ ತರ ಯೋಚನೆ ಇಲ್ಲ. ಆದರೆ ಗುರು ಈಗ ಈ ವರ್ಷ 2024ರಿಂದ ಮೇ ತನಕ ಅಥವಾ ಏಪ್ರಿಲ್ 8 ತನಕನೂ ಹಣ ಖರ್ಚು ಜಾಸ್ತಿ ಆಯಿತು. ವ್ಯಯಸ್ಥಾನದಲ್ಲಿ ಗುರು ಇದ್ದಾಗ ಅನ್ನೆಸೆಸರಿ ಓಡಾಟಕ್ಕೆ ಖರ್ಚು ಜಾಸ್ತಿ, ಅನವಶ್ಯಕ ತಿರುಗಾಟ, ಕಡಿಮೆ ಲಾಭ. ಈ ಗುರು ಜನ್ಮಕ್ಕೆ ಬರುತ್ತೆ, ಕನ್ಫ್ಯೂಷನ್ ಜಾಸ್ತಿ. ಜನ್ಮದಲ್ಲಿ ಗುರು ಬಂದಾಗ ನಮಗೆ ನಿರ್ಧಾರ ತಗೊಳೋ ಕಷ್ಟಗಳಾಗ್ಬಿಡುತ್ತೆ. ಏನು ಮಾಡಿದ್ರೆ ಸರಿ, ಯಾವ್ದು ಮಾಡಿದ್ರೆ ತಪ್ಪು, ಒಂದು ಒಳ್ಳೆ ದಾರಿ ಸಿಗೋದೇ ಕಷ್ಟ ಆಗ್ಬಿಡುತ್ತೆ ಜನ್ಮಕ್ಕೆ ಗುರು ಬಂದಾಗ. ಸೊ ಈ ಕನ್ಫ್ಯೂಷನ್ ಇರುತ್ತೆ. ಬಟ್ ಆದ್ರೆ ಗುರು ದೃಷ್ಟಿ ಐದನೇ ಮೇಲೆ ಮನೆ ಮೇಲೆ ಇರೋದ್ರಿಂದ ಎಜುಕೇಶನ್ ವಿದ್ಯಾರ್ಥಿಗಳಿಗೆ ಈ ವರ್ಷ ಚೆನ್ನಾಗಿದೆ. ಹೈಯರ್ ಎಜುಕೇಶನ್ ಮಾಡೋರು ಚೆನ್ನಾಗಿದೆ. ಅಥವಾ ವಿದ್ಯಾರ್ಥಿಗಳೆಲ್ಲರಿಗೂ ತುಂಬಾ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಮತ್ತೆ ಗುರು ಭಾಗ್ಯದ ಮೇಲೆ ದೃಷ್ಟಿ ಆಗುತ್ತೆ, ಹಾಗಾಗಿ ಅದೃಷ್ಟಗಳು ಚೆನ್ನಾಗಿದೆ. ಸ್ವಲ್ಪ ನಿರಾಸೆ ಅಥವಾ ನಿರಾಸೆ ಅನ್ನೋಕ್ಕಿಂತ ನಿಮ್ಗೇನು ವ್ಯಯ ಆಗಲ್ಲ, ಬಟ್ ಏನ್ ಮಾಡಬೇಕು ಅನ್ನೋದು ಗೊತ್ತಾಗದೇ ಇರೋದು ಕನ್ಫ್ಯೂಷನ್ ಪೀರಿಯಡ್ ಅಂತೀವಿ ಜನ್ಮಗುರು. ನಂತರ ಈಗ ಕೇತು ನಾಲ್ಕನೇ ಮನೇಲಿದ್ದ, ತಾಯಿ ಆರೋಗ್ಯದಲ್ಲಿ ಚಿಂತೆ ಇತ್ತು, ತಾಯಿ ಆರೋಗ್ಯದಲ್ಲಿ ಅಥವಾ ಮನೆ ರಿಪೇರಿಗೆ ಜಾಸ್ತಿ ಖರ್ಚಾಗ್ತಾ ಇತ್ತು, ವಾಹನ ರಿಪೇರಿ ಖರ್ಚಾಗ್ತಾ ಇತ್ತು, ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ, ಡಿಟ್ಯಾಚ್ ಆಗ್ಬಿಟ್ಟು ಮನೆಗೆ ಬಂದ್ರೆ ತಲೆನೋವು, ಆ ಥರ ಪರಿಸ್ಥಿತಿ ಈಗ ಮಿಥುನ ರಾಶಿಯವರು ನಡೀತಾ ಇತ್ತು. ಆದ್ರೆ ಈಗ ಕೇತು ನಾಲ್ಕನೇ ಮನೆಯಿಂದ ಮೂರನೇ ಮನೆಗೆ ಬರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಸಿಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ತಂದೆ ತಾಯಿಯಿಂದ ಯಾವ್ದಾನ ಹಣಕಾಸು ಬರೋದ್ರಿಂದ ಒಳ್ಳೇದಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಇಷ್ಟು ದಿವಸ ಸ್ವಲ್ಪ ಅಣ್ಣ ತಮ್ಮಂದ್ರು ಸ್ವಲ್ಪ ದೂರ ಇದ್ರು ಅಥವಾ ಅಕ್ಕಪಕ್ಕದವ್ರು ಮಾತು ಕಡಿಮೆ ಮಾಡ್ತಾ ಇದ್ರು ಮಾತಾಡೋದು, ಈಗ ಅದು ಚೆನ್ನಾಗಾಗುತ್ತೆ, ಬಾಂಧವ್ಯ ಬೆಳೆಯುತ್ತೆ, ಕಮ್ಯುನಿಕೇಶನ್ ಚೆನ್ನಾಗಾಗುತ್ತೆ. ಸೊ ಮೂರನೇ ಮನೆ ಕೇತು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದ್ರೆ ಭಾಗ್ಯಕ್ಕೆ ರಾಹು ಬಂದ. ಭಾಗ್ಯಕ್ಕೆ ರಾಹು ಬಂದಾಗ ಏನಾಯ್ತು, ತಂದೆ ಆರೋಗ್ಯದಲ್ಲಿ ತೊಂದರೆ ಬರುತ್ತೆ ಈಗ. ಆದ್ರೆ ಒಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ನಿಮ್ಗೀಗ, ಗುರು ದೃಷ್ಟಿ ಒಂಬತ್ತನೇ ದೃಷ್ಟಿ ರಾಹು ಮೇಲೆ ಬೀಳೋದ್ರಿಂದ ಈ ಹೋದ ವರ್ಷದಷ್ಟು ಕಷ್ಟ ನಿಮ್ಗೆ ಈ ವರ್ಷ ಬರಲ್ಲ. ಈ ವರ್ಷ ನಿಮ್ಗೆ ಒಳ್ಳೊಳ್ಳೆ ಲಾಭನ, ಶನಿಯಿಂದನೂ ಲಾಭ ಸಿಗುತ್ತೆ, ಗುರುವಿಂದನೂ ನಿಮ್ಗೆ. ಯಾಕಂದ್ರೆ ಐದನೇ ಮನೆ ಒಂಬತ್ತನೇ ಮನೆ ದೃಷ್ಟಿ ಜನ್ಮದಿಂದ ನೋಡ್ತಾ ಇರೋದ್ರಿಂದ ಆರೋಗ್ಯದಲ್ಲೂ ಕೂಡ ಚೇತರಿಕೆ ಆಗುತ್ತೆ. ಯಾರನ್ನ ಈಗ ಆರೋಗ್ಯದಲ್ಲಿ ತೊಂದರೆ ಇದ್ರೆ ಮಿಥುನ ರಾಶಿಯವರಿಗೆ ಖಂಡಿತ ಈ ವರ್ಷ ಆರೋಗ್ಯದಲ್ಲಿ ಚೇತರಿಕೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕೇತುನು ಮೂರನೇ ಮನೆ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಶನಿನು ಕರ್ಮಸ್ಥಾನದಲ್ಲಿ ಕೆಲಸ ಕಾರ್ಯಗಳು ನಿರಂತರವಾಗಿರುತ್ತೆ. ಆದರೆ ನಿಮ್ಗೆ ಎಫರ್ಟ್, ಪ್ರಯತ್ನಗಳು ಜಾಸ್ತಿ ಬೇಕಾಗುತ್ತೆ. ಯಾಕಂದ್ರೆ ಗುರು ಬಲದಲ್ಲಿ ಇಲ್ಲದಿರೋದ್ರಿಂದ, ಗುರು ಲಾಭದಲ್ಲಿ ಇರೋದ್ರಿಂದ. ಆದರೆ ಯಾವುದೇ ವ್ಯಯಗಳಿಲ್ಲ, ನಷ್ಟಗಳಿಲ್ಲ. ಈ ವರ್ಷ ಓವರ್ ಆಲ್ ಆಗಿ ತಗೊಂಡ್ರೆ ನ್ಯೂಟ್ರಲ್ ಆಗಿ ಮಿಥುನ ರಾಶಿಯವರಿಗೆ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಮಿಥುನ ರಾಶಿಯವರು ಯಾವುದು ಮಾಡಬೇಕು ಅಂತಂದ್ರೆ ಪ್ರಯತ್ನಗಳು ಹೆಚ್ಚಿಗೆ ಇರಬೇಕು, ದುರಾಸೆ ಪಡಬಾರದು. ಇವಾಗ ಪ್ರಯತ್ನದಲ್ಲಿ ಅಂದ್ರೆ ಈ ಎಫರ್ಟ್ಸ್ ಚೆನ್ನಾಗಿ ಆಗ್ತಾ ಇದ್ರೆ ಮುಂದಿನ ವರ್ಷ ಖಂಡಿತ ಒಳ್ಳೆ ರಿಸಲ್ಟ್ ತಾನಾಗ್ತಾನೆ ಬಂದು ಕೂತ್ಕೊಳ್ಳುತ್ತೆ ನಿಮ್ಮ ಅನುಕೂಲಗಳು. ಹಾಗಾಗಿ ಯಾವುದು ಮಾಡಬೇಕು ಅಂತಂದ್ರೆ ಪ್ರಯತ್ನ ಹೆಚ್ಚಾಗಿ ಮಾಡಬೇಕು. ಮಾಡಬಾರ್ದು ಯಾವುದು? ದುರಾಸೆ ಪಡೋದು. ಅಂದ್ರೆ ಯಾರನ್ನೋ ನಂಬಿ ದುಡ್ಡು ಹಾಕೋದು. ಯಾಕಂದ್ರೆ ಭಾಗ್ಯದಲ್ಲಿ ರಾಹು ಇದೆ, ಯಾರನ್ನೋ ನಂಬಿ ಕೆಲಸ ಮಾಡಕ್ ಹೋಗ್ಬೇಡಿ. ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇರಲಿ, ಅದು ಒಳ್ಳೇದಾಗುತ್ತೆ ನಿಮಗೆ. ಒಟ್ಟಾರೆ ತಗೊಂಡ್ರೆ ಈ ವರ್ಷ ನಿಮಗೆ ಲಾಭದಾಯಕವಾಗೇ ಇರುತ್ತೆ. ರೆಮಿಡಿ ಮಿಥುನ ರಾಶಿಗೆ ಯಾವುದು ರೆಮಿಡಿ ಬೇಕು? ಭಾಗ್ಯದಲ್ಲಿ ರಾಹು ಇರೋದು, ಜನ್ಮದಲ್ಲಿ ಗುರು ಇರೋದು. ರಾಹುಗೆ ಯಾವ ತರ ಮಂತ್ರ ಬರುತ್ತೆ ಅಥವಾ ಗುರುಗೆ ಏನ್ ಬರುತ್ತೆ? ಈಗ ಈ ಮಂತ್ರಗಳು ಹೇಳೋದ್ರಿಂದ ಒಂದು ರಾಹುಗೆ ಇನ್ನೊಂದು ಪರಿಹಾರ ಯಾವ ತರ ಮಾಡ್ಬೋದು ಅಂದ್ರೆ, ದುರ್ಗಾದೇವಿ ಆರಾಧನೆ ಮಾಡಿ, ದುರ್ಗಾ ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಉದ್ದಿನ ಬೇಳೆಯನ್ನು ದಾನ ಕೊಡೋದ್ರಿಂದ ರಾಹು ಪರಿಹಾರ ಆಗುತ್ತೆ. ಗುರುಗೆ ಕಡಲೆಯನ್ನ ಶಿವನ ದೇವಸ್ಥಾನಕ್ಕೆ ದಾನ ಕೊಡಿ, ಇಲ್ಲ ರಾಯರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದಾನ ಧರ್ಮ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗುತ್ತೆ. ರಾಘವೇಂದ್ರನ ಅಷ್ಟೋತ್ತರ ಹೇಳ್ಕೊಳ್ಳೋದ್ರಿಂದ ಕೂಡ ಖಂಡಿತ ಒಳ್ಳೇದಾಗುತ್ತೆ. ಇನ್ನೊಂದು ಮಂತ್ರ ಯಾವ ಥರ ಬರುತ್ತೆ ರಾಹುದು? ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ. ಈ ಮಂತ್ರ 21 ಬಾರಿ ದಿನನಿತ್ಯ ಹೇಳ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ರಾಹು ಪರಿಹಾರ ಆಗುತ್ತೆ, ಧೈರ್ಯ ಬರುತ್ತೆ. ಒಳ್ಳೆ ಸರ್ಕಲ್ ಚೆನ್ನಾಗಿ ಇಟ್ಕೊಳ್ಳಿ. ರಾಹು ಏನ್ ಮಾಡ್ತಾನೆ, ಫ್ರೆಂಡ್ ಸರ್ಕಲ್ಲು ಅಥವಾ ಕೆಟ್ಟ ಚಟ ಬರ್ಸುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನ ಅವಾಯ್ಡ್ ಮಾಡಿ ಸತ್ಸಂಗ, ಒಳ್ಳೆ ಜನದ ಜೊತೆ ಇದ್ರೆ ಅದೇ ಪರಿಹಾರ. ನಂತರ ಗುರು ಮಂತ್ರ, ಜನ್ಮದಲ್ಲಿ ಗುರು ಇರೋದ್ರಿಂದ ಗುರು ಯಾವ್ದು ಬಂದ್ರೆ ಯಾವ ತರ ಬರುತ್ತೆ ಅಂತಂದ್ರೆ, ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿವಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ. ಈ ಮಂತ್ರಗಳು ಒಂದು 21 ಬಾರಿ ಹೇಳ್ಕೊಳ್ಳೋದ್ರಿಂದ ಗುರು ಶಾಂತಿ ಖಂಡಿತ ಆಗುತ್ತೆ. ಹಳದಿ ಬಟ್ಟೆ ದಾನ ಮಾಡಿ ಅಥವಾ ಕಡಲೆಯನ್ನು ರಾಯರಲ್ಲೋ ಅಥವಾ ಶಿವನ ದೇವಸ್ಥಾನದಲ್ಲೋ ದಾನ ಮಾಡೋದ್ರಿಂದ, ಕಡಲೆಯಿಂದ ಉಸ್ಲಿ ಮಾಡಿ ದಾನ ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ. ಮಿಥುನ ರಾಶಿ.